ನಮಸ್ಕಾರ ಕನ್ನಡ ಅಭಿಮಾನಿಗಳೇ, ಕಾಲಾತೀತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಭಾರತದ ಇತಿಹಾಸದಲ್ಲಿ ಶ್ರೇಷ್ಠ ರಾಜರು ಹಲವರು ಜನ್ಮ ತಳೆದಿದ್ದಾರೆ. ಆದರೆ Shivaji Maharaj ಮತ್ತು ಅವರ ಪುತ್ರ Sambhaji Maharaj ಇವರು ಕೇವಲ ಯೋಧರು ಮಾತ್ರವಲ್ಲ, ಜಾತ್ಯತೀತ ದಾರ್ಶನಿಕರಾಗಿಯೂ ಪ್ರಸಿದ್ಧರಾಗಿದ್ದಾರೆ. ಈಗಿನ ಕಾಲಕ್ಕೆ ಸಂಬಂಧಿಸಿದಂತೆ ಇವರ ನಿಲುವುಗಳು, ಆಡಳಿತ ವೈಖರಿ ಹಾಗೂ ಸಹಿಷ್ಣುತೆಯನ್ನು ಕುರಿತು ತಿಳಿಯೋಣ. ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ಶಿವಾಜಿ ಮಹಾರಾಜರನ್ನು ಸಾಮಾನ್ಯವಾಗಿ ಮರಾಠ ಸಾಮ್ರಾಜ್ಯದ ಸಂಸ್ಥಾಪಕರಾಗಿ ಗುರುತಿಸಲಾಗುತ್ತದೆ. ಆದರೆ ಅವರು ಕೇವಲ ಹಿಂದೂ ರಾಜನಾಗಿರಲಿಲ್ಲ, ಜಾತ್ಯತೀತ ರಾಜನಾಗಿ ಆಳಿದರು. ಹಿಂದೂ ಮುಸ್ಲಿಂ ಪ್ರಜೆಗಳನ್ನು ಸಮಾನವಾಗಿ ಬೆಂಬಲಿಸಿದರು. ಅವರ ಸೇನೆಯಲ್ಲಿ ಹಿಂದೂಗಳಷ್ಟೇ ಅಲ್ಲ, ಮುಸ್ಲಿಮರು, ಕುಂಬಾರ, ಮಾಳಿ, ಮರಾಠ, ಅಗ್ರಹಾರಿ, ಗುರಾವ್ ಮತ್ತು ಇತರ ಜಾತಿಗಳ ಜನರೂ ಇದ್ದರು. ಶಿವಾಜಿ ಯುದ್ಧದಲ್ಲಿ ಗೆದ್ದರೂ ಯಾವುದೇ ಧಾರ್ಮಿಕ ಸ್ಥಳಗಳನ್ನು ಧ್ವಂಸ ಮಾಡಲಿಲ್ಲ. ಅವರ ಆಸ್ಥಾನದಲ್ಲಿ ಸೂಫಿ ಸಂತರಿಗೆ ಗೌರವ ಇದ್ದಿತು. ಅವರು ಆಧುನಿಕ ದೇಶಭಕ್ತಿಯ ಪರಿಕಲ್ಪನೆಯ ಪ್ರತೀಕ ಎನ್ನಬಹುದು. ಅವರು ಭಾಷೆ, ಜಾತಿ, ಧರ್ಮಗಳ ಮಧ್ಯೆ ಸಮಾನತೆ ತರುತ್ತಾ ಪ್ರಜಾಪ್ರಭುತ್ವದ ಗುಣಗಳನ್ನು ತೋರಿಸಿದರು. ಮೊಘಲರ ಜೊತೆ ಹೋರಾಡಿದರೂ, ಅವರು ಮುಸಲ್ಮಾನರನ್ನು ಎದುರಿಸುತ್ತಿದ್ದರೂ ಎಂದೂ ಯಾವುದೇ ಧರ್ಮ ವಿರೋಧ ತೋರಲಿಲ್ಲ. ಅವರ ಪ್ರಮುಖ ಸೈನಿಕರಾದ ಇಬ್ರಾಹಿಂ ಖಾನ್, ದೌಲತ್ ಖಾನ್ ಮುಂತಾದವರನ್ನು ಪ್ರೀತಿಯಿಂದ ಬೆಳೆಸಿದರು. ಶಿವಾಜಿಯ ಪುತ್ರ ಸಂಭಾಜಿ ಕೇವಲ ವೀರ ಯೋಧನಾಗಿರಲಿಲ್ಲ, ಅವರು ತಾತ್ವಿಕ ರಾಜನೂ ಆಗಿದ್ದರು. ಅವರು ಸಾಹಿತ್ಯ, ನೀತಿಶಾಸ್ತ್ರ, ಧರ್ಮಗ್ರಂಥಗಳ ಅಧ್ಯಯನ ಮಾಡಿದ್ದರು. ಪ್ರತಿಯೊಬ್ಬ ಪ್ರಜೆಗೂ ನ್ಯಾಯ ಸಿಗಬೇಕು ಎಂಬ ತತ್ವ ಪಾಲಿಸಿದರು. ಅವರು ಜಾತ್ಯತೀತ ರಾಜಕೀಯ ಮತ್ತು ಧಾರ್ಮಿಕ ಸಮಾನತೆಯನ್ನು ಮುಂದುವರಿಸಿದರು. ಮುಸ್ಲಿಂ ವಿದ್ವಾಂಸರು ಮತ್ತು ಸಂತರು ಅವರ ಆಸ್ಥಾನದಲ್ಲಿ ಮುಖ್ಯ ಸ್ಥಾನವನ್ನು ಹೊಂದಿದ್ದರು. ಮೊಘಲರು ಅವರನ್ನು ಸೆರೆ ಹಿಡಿದು ಇಸ್ಲಾಂ ಸ್ವೀಕರಿಸಲು ಒತ್ತಾಯಿಸಿದರು. ಆದರೆ ಅವರು ಇಸ್ಲಾಂ ಸ್ವೀಕರಿಸಲು ನಿರಾಕರಿಸಿದರು. ತಾನು ಮರಾಠ ಸಾಮ್ರಾಜ್ಯದ ರಾಜನಾಗಿಯೇ ಬಲಿ ನೀಡುತ್ತೇನೆ ಎಂದು ಪ್ರಾಣತ್ಯಾಗ ಮಾಡಿದರು. ಇದರಿಂದ ಅವರ ತತ್ವದ ಪ್ರಾಮಾಣಿಕತೆ ಮತ್ತು ಧೀರತನ ಮತ್ತಷ್ಟು ಪ್ರಬಲವಾಯಿತು. ಶಿವಾಜಿ ಮತ್ತು ಸಂಭಾಜಿ ರಾಜರು ಧರ್ಮವನ್ನು ಆಡಳಿತಕ್ಕೆ ಬಳಸಲಿಲ್ಲ, ಪ್ರಜೆಗಳನ್ನು ಒಗ್ಗೂಡಿಸುವುದಕ್ಕೆ ಬಳಸಿದರು. ಹಿಂದೂ, ಮುಸ್ಲಿಂ, ಜೈನ, ಬೌದ್ಧ ಎಲ್ಲಾ ಧರ್ಮದವರನ್ನು ಸಮಾನತೆಗೂಡಿಸಿದರು. ಅವರ ಕನಸು ಒಬ್ಬ ವ್ಯಕ್ತಿಯ ಆಡಳಿತಕ್ಕಿಂತ ಪ್ರಜಾಪ್ರಭುತ್ವದ ಸಂಸ್ಥೆಗಳಿದ್ದ ರಾಜಧಾನಿಯಾಗಿತ್ತು. ಅವರ ಜೀವನದ ತತ್ವಗಳು ದೇಶಭಕ್ತಿಯ ಸಾರಾಂಶ. ಸ್ನೇಹಿತರೆ, ಶಿವಾಜಿ ಮತ್ತು ಸಂಭಾಜಿ ಮಹಾರಾಜರ ಜೀವನ ಮತ್ತು ಆಡಳಿತ ಪಾಠಗಳು ಈ ದಿನವೂ ಪ್ರಸ್ತುತ. ಅವರ ನೀತಿಗಳು, ತತ್ವಗಳು, ಧೈರ್ಯ, ತ್ಯಾಗ ಇವೆಲ್ಲವೂ ಪ್ರತಿಯೊಬ್ಬ ಭಾರತೀಯನಿಗೆ ಪಾಠವೇ. ಅವರ ಆಡಳಿತದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ನಮ್ಮ ಕಾಲಾತೀತ ಚಾನೆಲ್ ಅನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಮನಮೋಹಕ ಇತಿಹಾಸ ಪ್ರಸಂಗದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.